ವೀಕ್ಷಕರೇ, ಪುತ್ತೂರಿನ ಹಿರಿಮೆಗೆ ಮತ್ತೊಂದು ಗರಿಮೆ ಅಂತ ಹೇಳಿದರೆ ಅದು ಪುತ್ತೂರಿನಲ್ಲಿರುವಂತಹ ಜಿ.ಎಲ್.1 ಮಾಲ್. ಎಸ್, ಪುತ್ತೂರಿನಲ್ಲಿರುವಂತಹ ಜಿ.ಎಲ್.1 ಮಾಲ್ನಲ್ಲಿ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಇದೆ. ಆದರೆ ಸೂಪರ್ ಆಗಿರುವಂತಹ ಮಾರ್ಕೆಟ್ ಬೇಕಾಗಿತ್ತು ಅಂತ ತುಂಬ ಜನ ಕೇಳುವಂತಹ ಮಾತಿತ್ತು. ಎಸ್, ಇದೀಗ ಪುತ್ತೂರಿನ ಜನರಿಗೆ ಗುಡ್ ನ್ಯೂಸ್ ಸಿಗ್ತಾ ಇರುವಂಥದ್ದು. ಯಾಕೆಂತ ಹೇಳಿದರೆ ಮಂಗಲ್ ಹೈಪರ್ ಮಾರ್ಕೆಟ್ ಇದೀಗ ಪುತ್ತೂರಿನ ಜಿ.ಎಲ್.1 ಮಾಲ್ಗೆ ಎಂಟ್ರಿ ಕೊಟ್ಟು ಗ್ರ್ಯಾಂಡ್ ಆಗಿ ಇವತ್ತು ಲೋಕಾರ್ಪಣೆಯಾಗಿದೆ. ಎಸ್, ನಮಗೆ ಮಂಗಲ್ ಸ್ಟೋರ್ ಬಗ್ಗೆ ಗೊತ್ತೇ ಇರುವಂಥದ್ದು. ಇದು ಪುತ್ತೂರಿಗೆ ಚಿರ ಪರಿಚಿತವಾಗಿರುವಂಥದ್ದು. 2001ರಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದಂತಹ ಮಂಗಲ್ ಸ್ಟೋರ್ ಎರಡು ಸ್ಟೋರ್ಗಳನ್ನು ಪ್ರಾರಂಭ ಮಾಡಿ ಪುತ್ತೂರಿನಲ್ಲಿ ಕಾರ್ಯಾಚರಿಸ್ತಾ ಇದೆ. ಎಸ್, ಇದೀಗ ಮೂರನೆಯ ಶಾಖೆ ಪುತ್ತೂರಿನ ಜಿ.ಎಲ್.1 ಮಾಲ್ನಲ್ಲಿ ಓಪನ್ ಆಗಿರುವಂಥದ್ದು. ಹಾಗಾದರೆ ಮಂಗಲ್ ಹೈಪರ್ ಮಾರ್ಕೆಟ್ ಹೇಗಿದೆ, ಇಲ್ಲಿ ಯಾವೆಲ್ಲ ಐಟಮ್ಗಳಿದೆ, ಅದರ ಜೊತೆಗೆ ಇಲ್ಲಿ ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಜಿ.ಎಲ್.1 ಮಾಲ್ನ ಒಂದನೇ ಮಹಡಿಯಲ್ಲಿ ಮಂಗಲ್ ಹೈಪರ್ ಮಾರ್ಕೆಟ್ ಇರುವಂಥದ್ದು. ಎಸ್, ನಾವಿವಾಗ ನೋಡ್ಬೋದು, ಇದು ಮಂಗಲ್ ಸ್ಟೋರ್ನಲ್ಲಿರುವಂತಹ ಬ್ಯೂಟಿ ಪ್ರಾಡಕ್ಟ್ಗಳಿರುವಂತಹ ಸೆಕ್ಷನ್. ಇಲ್ಲಿ ನಿಮಗೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂತಹ ಬ್ಯೂಟಿ ಐಟಮ್ಗಳು ಇರುವಂಥದ್ದು. ಇಲ್ಲಿ ನಾವು ನೋಡ್ಬೋದು, ಫೌಂಡೇಶನ್ ಇದೆ, ಹಾಗೆಯೇ ಲಿಪ್ಸ್ಟಿಕ್ ಎಲ್ಲ ಇರುವಂಥದ್ದು, ನೈಲ್ ಪಾಲಿಶ್ ಇವೆಲ್ಲ ಕೂಡ ಇಲ್ಲಿ ಇರುವಂಥದ್ದು. ಹಾಗೆಯೇ ಮುಂದೆ ನೋಡಿದರೆ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂತಹ ಬ್ಯೂಟಿ ಪ್ರಾಡಕ್ಟ್ಗಳಿದೆ. ಹಾಗೆಯೇ ಪುರುಷರಿಗೆ ಬೇಕಾಗಿರುವಂತಹ ಟ್ರಿಮ್ಮರ್ ಆಗಿರ್ಬೋದು, ಅವರಿಗೆ ಶೇವಿಂಗ್ ಮಾಡೋದಕ್ಕೆ ಬೇಕಾಗಿರುವಂಥ ಐಟಮ್ಗಳು ಇವೆಲ್ಲ ಕೂಡ ಇಲ್ಲಿ ಇರುವಂಥದ್ದು. ಬ್ಯೂಟಿ ಪ್ರಾಡಕ್ಟ್ಗಳಿರುವಂತಹ ಐಟಮ್ಗಳ ಆಪೋಸಿಟ್ನಲ್ಲಿ ನಿಮಗೆ ಬೇಕಾಗಿರುವಂತಹ ಸೋಪ್ ಐಟಮ್ಗಳಿದೆ. ಅವುಗಳನ್ನು ಕೂಡ ತುಂಬಾ ಚೆನ್ನಾಗಿ ಜೋಡಣೆ ಮಾಡಿಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿದರೆ ಕಂಫರ್ಟ್ ಇದೆ. ಇದರಲ್ಲಿ ಕೂಡ ಸ್ಪೆಷಲ್ ಆದ ಆಫರನ್ನು ಕೂಡ ಕೊಟ್ಟಿರುವಂಥದ್ದು, 30% ಆಫ್ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನಾವು ನೋಡ್ಬೋದು, ನಮ್ಮ ಡ್ರೆಸ್ ವಾಶ್ ಮಾಡಲಿಕ್ಕೆ ಬೇಕಾಗಿರುವಂಥ ಐಟಮ್ಗಳು ಕೂಡ ಇರುವಂಥದ್ದು. ಹಾಗೆಯೇ ಇಲ್ಲಿ ರಿಫ್ರೆಶ್ನರ್ ಕೂಡ ಇದೆ. ಇಲ್ಲಿ ಸ್ಪೆಷಲ್ ಆಗಿರುವಂಥ ಆಫರನ್ನು ಹಾಕಿದ್ದಾರೆ. ಯಾಕೆಂತ ಹೇಳಿದರೆ buy one get one free ಅಂತ, ಒಂದನ್ನು ತಗೊಂಡ್ರೆ ಒಂದು ಫ್ರೀಯಾಗಿ ಸಿಗುತ್ತೆ. ಎಸ್, ಇದರ ಪ್ರಯೋಜನವನ್ನು ಕೂಡ ನೀವು ಪಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ಕೂಡ ಸ್ಯಾನಿಟೈಸರನ್ನು ಕೂಡ ಇಟ್ಟಿರುವಂಥದ್ದು.
ಹಾಗೆಯೇ ಇಲ್ಲಿ ಮುಂದೆ ಬಂದರೆ ಮನೆಗೆ ಬೇಕಾಗಿರುವಂತಹ, ಅಂದರೆ ಕಿಚನ್ ಐಟಮ್ಗಳಿಗೆ ಬೇಕಾಗಿರುವಂತಹ ಐಟಮ್ಗಳು ಕೂಡ ಇಲ್ಲಿ ಇರುವಂಥದ್ದು. ಇನ್ನು ಮುಂದೆ ಬಂದರೆ ಬಾಟಲ್ಗಳು ಕೂಡ ಹಾಗೇನೆ ಬೇರೆ ಬೇರೆ ಸೈಜ್ನ ಬಾಟಲ್ಗಳು ಕೂಡ ಇರುವಂಥದ್ದು, ಬೇರೆ ಬೇರೆ ಲೀಟರ್ನ ಬಾಟಲ್ಗಳು ಕೂಡ ಇರುವಂಥದ್ದು. ತುಂಬಾ ಚೆನ್ನಾಗಿದೆ. ಅವುಗಳನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಒಂದು ಮಾರ್ಕೆಟ್ ಅಂತ ಹೇಳಿದರೆ ಯಾವೆಲ್ಲ ಐಟಮ್ಗಳು ಇರಬೇಕು ಅಂತ ನಾವು ಅಂದ್ಕೊಳ್ತೀವೋ ಆ ಎಲ್ಲ ಐಟಮ್ಗಳು ಕೂಡ ಮಂಗಲ್ ಹೈಪರ್ ಸ್ಟೋರ್ನಲ್ಲಿ ಇರುವಂಥದ್ದು. ಎಲ್ಲದರ ಪ್ರಯೋಜನವನ್ನು ಕೂಡ ನೀವು ಪಡ್ಕೊಳ್ಬೋದಾಗಿದೆ. ಮನೆಗೆ ಬೇಕಾಗುವಂಥ ಎಲ್ಲ ರೀತಿಯಾದಂಥ ಗ್ರೋಸರಿ ಐಟಮ್ಗಳನ್ನು ತುಂಬಾ ಅಚ್ಚುಕಟ್ಟಾಗಿ ಜೋಡಣೆ ಮಾಡಿ ಇಟ್ಟಿದ್ದಾರೆ. ಮನೆಗೆ ಅಡುಗೆಗೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂಥ ಐಟಮ್ಗಳನ್ನು ಇಲ್ಲಿ ಜೋಡಣೆ ಮಾಡಲಾಗಿರುವಂಥದ್ದು. ಹಾಗೆಯೇ ನಾವು ಲೋಕಲ್ ಆಗಿ ಅಂದರೆ ನಮ್ಮ ಊರಲ್ಲಿರುವಂತಹ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಯಾವೆಲ್ಲ ಐಟಮ್ಗಳಿರುತ್ತೋ ಅವುಗಳು ಕೂಡ ಇಲ್ಲಿರುವಂಥದ್ದು. ಅದಿಲ್ಲಿನ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ದೊಡ್ಡ ಮಾರ್ಕೆಟ್ ಅಂತ ಹೇಳಿದಾಗ ಎಲ್ಲರೂ ಅನ್ಕೋತಾರೆ ಅದರಲ್ಲೆಲ್ಲ ದೊಡ್ಡ ದೊಡ್ಡ ಐಟಮ್ಗಳೇ ಇರುವಂಥದ್ದಪ್ಪ, ಬ್ರ್ಯಾಂಡೆಡ್ ಐಟಮ್ಗಳು ಮಾತ್ರ ಇರುತ್ತೆ ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಆದರೆ ಇಲ್ಲಿ ಲೋಕಲ್ ಆಗಿರುವಂಥ ಐಟಮ್ಗಳು ಕೂಡ ಇರುವಂಥದ್ದು. ಹಾಗಾಗಿ ನಮಗೆ ಬ್ರ್ಯಾಂಡೆಡ್ ಐಟಮ್ಗಳು ಬೇಕು, ಜೊತೆಗೆ ಲೋಕಲ್ ಐಟಮ್ಗಳು ಕೂಡ ಬೇಕು ಅಂತ ಹೇಳಿದರೆ ಆರಾಮ್ಸೆಯಾಗಿ ನಾವು ಮಂಗಲ್ ಹೈಪರ್ ಮಾರ್ಕೆಟ್ಗೆ ಬಂದು ಆರಾಮವಾಗಿ ಶಾಪಿಂಗನ್ನು ಮಾಡ್ಬೋದು. ಇಲ್ಲಿ ಮನೆಯ ಅಡುಗೆಗೆ ಬೇಕಾಗಿರುವಂಥ ಐಟಮ್ಗಳಿರುವಂಥದ್ದು, ಪಾತ್ರೆ ಆಗಿರ್ಬೋದು, ಪ್ಲೇಟ್ಸ್ ಇದೆ. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು ತೆಂಗಿನಕಾಯಿ ತುರಿಯುವ ಮಣೆ ಇದೆ. ಇದು ತುಂಬ ಮಾರ್ಕೆಟ್ಗಳಲ್ಲಿ ಇರೋದಿಲ್ಲ, ಆದರೆ ಇಲ್ಲಿ ಇದೆ. ಹಾಗೆಯೇ ಇದರಲ್ಲಿ ರೇಟ್ಗಳು ಕೂಡ ಹಾಗೇನೆ ತುಂಬಾ ಬೇರೆ ಬೇರೆ ರೇಟ್ಗಳಿರುವಂಥದ್ದು, ಒಂದೊಂದಕ್ಕೆ ಒಂದೊಂದು ರೀತಿಯಾದಂಥ ರೇಟ್ಗಳನ್ನು ಕೂಡ ಹಾಕಿರುವಂಥದ್ದು. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು ಕುಟ್ಟಾಣಿ ಕೂಡ ಇರುವಂಥದ್ದು. ಕುಟ್ಟಾಣಿ ಕೂಡ ತುಂಬಾ ಮಾರ್ಕೆಟ್ಗಳಲ್ಲಿ ಇರೋದಿಲ್ಲ, ಆದರೆ ಇಲ್ಲಿ ತುಂಬಾ ಕ್ಯೂಟ್ ಆಗಿದೆ ಈ ಒಂದು ಕುಟ್ಟಾಣಿ, ಇದು ಕೂಡ ಇರುವಂಥದ್ದು ಇಲ್ಲಿ. ಎಸ್, ಹಾಗೆಯೇ ಅಡುಗೆಗೆ ಬೇಕಾಗಿರುವಂತಹ ಐಟಮ್ಗಳು, ಕಿಚನ್ಗೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂಥ ಐಟಮ್ಗಳನ್ನು ಕೂಡ ತುಂಬಾ ಚೆನ್ನಾಗಿ ಜೋಡಣೆ ಮಾಡಿ ಇಟ್ಟಿದ್ದಾರೆ. ನೀವು ಇಲ್ಲಿ ನೋಡೋದು ಅಂತ ಹೇಳಿದರೆ ಗ್ಲಾಸಸ್ಗಳನ್ನು ಇಟ್ಟಿರುವಂಥದ್ದು. ಇವುಗಳನ್ನೆಲ್ಲ ನೀವು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಹೇಳಿದರೆ ಕೂಡ ಇಲ್ಲಿಂದ ಪರ್ಚೇಸ್ ಮಾಡ್ಬೋದಾಗಿದೆ. ಎಸ್, ಹಾಗೆಯೇ ಇಲ್ಲಿ ಬಾಟಲ್ಗಳನ್ನು ಕೂಡ ತುಂಬಾ ಚೆನ್ನಾಗಿ ಜೋಡಣೆ ಮಾಡಿ ಇಟ್ಟಿದ್ದಾರೆ. ಬೇರೆ ಬೇರೆ ಲೀಟರ್ನ ಬೇರೆ ಬೇರೆ ಸೈಜ್ನ ಬಾಟಲ್ಗಳು ಕೂಡ ಇಲ್ಲಿರುವಂಥದ್ದು. ಇಲ್ಲಿ ಫುಡ್ ಐಟಮ್ಗಳು ಇರುವಂಥದ್ದು. ಇಲ್ಲಿ ನಾವು ನೋಡ್ಬೋದು ಎಲ್ಲ ರೀತಿಯಾದಂತಹ ಸಾಸ್ಗಳಿದೆ, ಎಲ್ಲ ಫ್ಲೇವರ್ನ ಸಾಸ್ಗಳಿದೆ. ಬೇರೆ ಬೇರೆ ಅಂದರೆ ಇವಾಗ ಕೆಲವು ದೊಡ್ಡ ಬಾಟಲ್ಗಳು, ಹಾಗೆಯೇ ಕೆಲವು ಚಿಕ್ಕ ಬಾಟಲ್ಗಳು ಈ ಥರ ಇರುವಂಥದ್ದು. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು ಜೋಳ, ಹಾಗೆ ಏನೆಲ್ಲ ತಿನ್ನೋದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ಐಟಮ್ಗಳು ಇಲ್ಲಿ ಇರುವಂಥದ್ದು. ಸೂಪ್ ಆಗಿರ್ಬೋದು, ಸಾಸ್ ಆಗಿರ್ಬೋದು, ಹಾಗೆಯೇ ತುಪ್ಪ, ಮತ್ತು ಇಲ್ಲಿ ಹಪ್ಪಳ ಅಂತ ಐಟಮ್ಗಳು. ಇನ್ನು ಇಲ್ಲಿ ನೋಡೋದಿದ್ರೆ ನಾವು ಸೇಮಿಗೆ ಮಾಡೋದಕ್ಕೆ ಬೇಕಾಗಿರುವಂಥ ಐಟಮ್ಗಳು ಇವೆಲ್ಲ ಕೂಡ ಇಲ್ಲಿ ಇರುವಂಥದ್ದು. ಮಂಗಲ್ ಹೈಪರ್ ಮಾರ್ಕೆಟ್ನಲ್ಲಿ ತರಕಾರಿ ಕೂಡ ಇದೆ. ಫ್ರೆಶ್ ಆಗಿರುವಂತಹ ತರಕಾರಿಗಳು ನಿಮಗೆ ಇಲ್ಲಿ ಸಿಗುತ್ತೆ. ಬೀನ್ಸ್ ಆಗಿರ್ಬೋದು, ಬದನೆ, ಸೌತೆ, ಕುಂಬಳಕಾಯಿ, ಹಾಗೆಯೇ ಕ್ಯಾಬೇಜ್, ಹೀರೆಕಾಯಿ ಇವೆಲ್ಲ ಸಿಗುತ್ತೆ. ಇನ್ನು ಇಲ್ಲಿ ನನಗೆ ಸ್ಪೆಷಲ್ ಆಗಿ ಅನಿಸಿತು ಅಂತ ಹೇಳಿದರೆ ಇಲ್ಲಿ ಕಾಣುವಂತಹ ಬಸಳೆ. ಯಾಕೆಂತ ಹೇಳಿದರೆ ಸೂಪರ್ ಮಾರ್ಕೆಟ್, ಹೈಪರ್ ಮಾರ್ಕೆಟ್ ಅಂತ ಬಂದಾಗ ತುಂಬ ಜನ ಹೇಳ್ತಾರೆ ಅಲ್ಲೆಲ್ಲ ಲೋಕಲ್ ಐಟಮ್ಗಳೆಲ್ಲ ಸಿಗೋದು ಕಮ್ಮಿ ಅಪ್ಪ, ಲೋಕಲ್ ಆಗಿರುವಂಥ ತರಕಾರಿಗಳೆಲ್ಲ ಸಿಗೋದು ಕಮ್ಮಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಿಮಗೆ ಲೋಕಲ್ ಆಗಿರುವಂಥ ತರಕಾರಿಗಳು ಕೂಡ ಸಿಗುತ್ತೆ. ಇಲ್ಲಿ ನಾವು ನೋಡ್ಬೋದು ಹರಿವೆ ಸೊಪ್ಪಿದೆ, ಇಲ್ಲಿ ನುಗ್ಗೆಕಾಯಿ ಇರುವಂಥದ್ದು, ಇವೆಲ್ಲ ಕೂಡ ಹೈಪರ್ ಮಾರ್ಕೆಟ್, ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗೋದು ಕಮ್ಮಿ. ಆದರೆ ಇಲ್ಲಿ ನೀವು ಬಂದರೆ ಫ್ರೆಶ್ ಆಗಿರುವಂತಹ ಲೋಕಲ್ ತರಕಾರಿಗಳು ಕೂಡ ಸಿಗುತ್ತೆ. ಹಾಗೆಯೇ ನಿಮಗೆ ಬೇರೆ ಕಡೆಗಳಲ್ಲಿ ಸಿಗುವಂತಹ ತರಕಾರಿಗಳು ಕೂಡ ಇಲ್ಲಿ ಸಿಗುವಂಥದ್ದು. ಇನ್ನೊಂದು ಏನು ಅಂತ ಹೇಳಿದರೆ ಇಲ್ಲಿ ಫ್ರೆಶ್ ಆಗಿರುವಂಥದ್ದು ಎಲ್ಲ ತರಕಾರಿಗಳು, ಇದನ್ನು ಕೂಡ ನೀವು ಬಂದು ಪರ್ಚೇಸ್ ಮಾಡ್ಬೋದು. ತರಕಾರಿ ಜೊತೆ ಇಲ್ಲಿ ಫ್ರೂಟ್ಸ್ ಕೂಡ ಇರುವಂಥದ್ದು, ತುಂಬಾ ಫ್ರೆಶ್ ಆಗಿರುವಂತಹ ಫ್ರೂಟ್ಸ್ ಇದೆ, ತುಂಬಾ ವೆರೈಟಿ ಆಗಿರುವಂಥ ಫ್ರೂಟ್ಸ್ಗಳು ಕೂಡ ಇರುವಂಥದ್ದು. ಇಲ್ಲಿ ಜೋಳ ಕೂಡ ಇದೆ, ಜೋಳ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಚಿಕ್ಕು, ಪೇರಳೆ, ದಾಳಿಂಬೆ, ಮೂಸಂಬಿ, ಬಾಳೆಹಣ್ಣು ಇವೆಲ್ಲ ಕೂಡ ಇಲ್ಲಿ ತುಂಬಾ ಫ್ರೆಶ್ ಆಗಿ ಸಿಗುತ್ತೆ. ಮಂಗಲ್ ಹೈಪರ್ ಮಾರ್ಕೆಟ್ನಲ್ಲಿ ಶಾಪಿಂಗನ್ನು ಮಾಡ್ತೀವಿ. ನಮಗೆ ಬೇಕಾಗಿರುವಂಥ ಐಟಮ್ಗಳನ್ನೆಲ್ಲ ಪರ್ಚೇಸ್ ಮಾಡಿದ ಮೇಲೆ ಸುಸ್ತಾಗ್ತಾ ಇದೆ, ತುಂಬ ಹೊತ್ತಾಯಿತು, ಏನಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ಇಲ್ಲಿ ಫುಡ್ ಕಾರ್ನರ್ ಕೂಡ ಇರುವಂಥದ್ದು. ಇಲ್ಲಿ ಆರಾಮವಾಗಿ ಬಂದು ನೀವು ನಿಮಗೆ ಬೇಕಾಗಿರುವಂಥ ಐಟಮ್ಗಳನ್ನು ಆರ್ಡರ್ ಮಾಡಿಕೊಂಡು ತಿನ್ಬೋದಾಗಿದೆ. ಎಸ್, ನಾವು ಇಲ್ಲಿ ನೋಡ್ಬೋದು, ಇಲ್ಲಿ ಕೆಲವೊಂದು ಐಟಮ್ಗಳಿದೆ. ಐಸ್ ಕ್ರೀಮ್ ಇರುವಂಥದ್ದು, ಗುಲಾಬ್ ಜಾಮೂನ್, ಹಾಗೆಯೇ ನಿಮಗೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂತಹ ಜ್ಯೂಸ್ಗಳು ಕೂಡ ಸಿಗುತ್ತೆ. ಎಸ್, ಹಾಗಾದರೆ ನಾವು ಇಲ್ಲಿ ಇದ್ದಾರೆ, ಬನ್ನಿ ಮಾತಾಡ್ಸೋಣ ಅವರನ್ನ ಕೂಡ. ನಮಸ್ತೆ ಸರ್, ನಿಮ್ಮ ಹೆಸರು?
ಚಂದ್ರಶೇಖರ್.
ಚಂದ್ರಶೇಖರ್ ಅವರು. ಓಕೆ, ಫುಡ್ ಕಾರ್ನರಲ್ಲಿ ಏನೆಲ್ಲ ಐಟಮ್ಗಳು ಸಿಗುತ್ತೆ?
ಫುಡ್ ಕಾರ್ನರ್ಲಿ ಮಸಾಲೆ ಪುರಿ ಉಂಟು, ಪಾನಿಪುರಿ ಮತ್ತು ಪಾವ್ ಭಾಜಿ, ಸ್ವೀಟ್ ಕಾರ್ನ್, ಆಮೇಲೆ ಜ್ಯೂಸ್, ಐಸ್ ಕ್ರೀಮ್ಸ್.
ಜ್ಯೂಸ್ ಯಾವುದೆಲ್ಲ ಇದೆ?
ಜ್ಯೂಸ್ ಮುಸಂಬಿ, ಪೈನಾಪಲ್, ದಾಳಿಂಬೆ, ಆ್ಯಪಲ್, ಚಿಕ್ಕು, ಮತ್ತು ಮಿಲ್ಕ್ ಶೇಕಲ್ಲಿ strawberry milk shake, vanilla milk shake, ಆಮೇಲೆ ಬಟರ್ ಸ್ಕಾಚ್ ಮಿಲ್ಕ್ ಶೇಕ್ ಎಲ್ಲ.
ಓಕೆ, ಏನಾದರೂ ಟೈಮಿಂಗ್ಸ್ ಏನಾದರೂ ಇದೆಯಾ? ಅಂದರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ತನಕ ಮಾಡ್ತೀವಿ?
ಬೆಳಿಗ್ಗೆ 9 ಗಂಟೆಯಿಂದ ಜ್ಯೂಸ್ ನಮ್ಮದು ಕೌಂಟರ್ಸ್ ಆಗ್ತದೆ.
ಈವ್ನಿಂಗ್?
ಈವ್ನಿಂಗ್ ಒಂದು 8, 8:30.
ಬೆಳಿಗ್ಗೆಯಿಂದಲೇ ಚಾಟ್ಸ್ ಎಲ್ಲ ಇರುತ್ತಾ?
ಬೆಳಿಗ್ಗೆ ಇಲ್ಲ, 12 ಗಂಟೆಯಿಂದ ರಾತ್ರಿ 8:30 ತನಕ.
ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ?
ಒಳ್ಳೆ ಖುಷಿಯಾಗಿದೆ ನಮ್ಮ ಪುತ್ತೂರಲ್ಲಿ ಇದು ಮಾಡುವಂಥದ್ದೆಲ್ಲ.
ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ, ಬೆಳಿಗ್ಗೆಯಿಂದ ರಶ್ ಉಂಟು.
Okay sir, thank you. S, ಇಲ್ಲಿ ಅಕ್ಕಿ, ಉದ್ದಿನಬೇಳೆ, ಹೆಸರು ಬೇಳೆ, ತೊಗರಿಬೇಳೆ ಇವೆಲ್ಲ ಕೂಡ ಇರುವಂಥದ್ದು. ಅಕ್ಕಿಯಲ್ಲಿ ಕೂಡ ಹಾಗೇನೆ ಕುಚ್ಚಲಕ್ಕಿ ಅಂತ ಬೇರೆನೇ ಇದೆ, ಅದರಲ್ಲಿ ಕೂಡ ತುಂಬಾನೇ ವೆರೈಟಿ ಆಗಿರುವಂಥದ್ದು ಇರುವಂಥದ್ದು ನಾವು ನೋಡ್ಬೋದು. ಹಾಗೇನೆ ಇಲ್ಲಿ ಮುಂದೆ ಬಂದ್ರೆ ಹೆಸರು ಕಾಳು ಇದೆ, ಕಡಲೆ ಇದೆ, ಬಟಾಣಿ ಇವೆಲ್ಲವನ್ನ ಕೂಡ ತುಂಬಾನೇ ಚೆನ್ನಾಗಿ ಸ್ಟೋರ್ ಮಾಡಿಟ್ಟಿದ್ದಾರೆ. ಇನ್ನು ಈಚೆ ನೋಡೋದು ಅಂತ ಹೇಳಿದ್ರೆ ನಾವು ಇಲ್ಲಿ ರವೆ ಇದೆ, ಹಾಗೇನೆ ಕಾರ್ನ್ಫ್ಲೋರ್, ಕಡಲೆ ಹಿಟ್ಟು ಇದೆ, ಅಕ್ಕಿ ಹಿಟ್ಟು ಇದೆ. ತುಂಬಾನೇ ಚೆನ್ನಾಗಿ ಇಲ್ಲಿ ಜೋಡಣೆ ಮಾಡಿ ಇಟ್ಟಿರುವಂಥದ್ದು. ಎಸ್, ಮಂಗಲ್ ಸ್ಟೋರಿಗೆ ಗ್ರಾಹಕರೊಬ್ರು ಬಂದಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಶ್ರೀಧರ್ ಅಂತೇಳಿ ನನ್ನ ಹೆಸರು.
ಶ್ರೀಧರ್.
ಹೌದು, ಇವತ್ತೊಂದು ನೋಡುವ ಅಂತೇಳಿ ಇಲ್ಲಿ ಬಂದಿದ್ದೇವೆ.
ಹೇಗಿದೆ ಮಂಗಲ್ ಹೈಪರ್ ಮಾರ್ಕೆಟ್?
ತುಂಬ ಅಚ್ಚುಕಟ್ಟಾಗಿದೆ. ಒಳ್ಳೆ ಒಳ್ಳೆ ಐಟಮ್ಸ್ಗಳು ತುಂಬ ಇದೆ, ಖುಷಿಯಾಯಿತು.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ ನೀವು?
ಪರ್ಚೇಸ್ ಸ್ವಲ್ಪ ಮಾಡಿದ್ದೀವಿ, ಅರ್ಜೆಂಟಲ್ಲಿ ನೋಡಿಕೊಂಡು ಹೋಗುವಂತ ಬಂದಿದ್ದು. ತರಕಾರಿ, ಬ್ರೆಡ್ಡು, ಮಕ್ಕಳಿಗೆ ಬೇಕಾದ ಡ್ರೆಸ್ಸು ಹೀಗೆಲ್ಲ ತಗೊಂಡು ಬಂದಿದ್ದೇವೆ.
ನೆಕ್ಸ್ಟ್ ಬರ್ತೀರಾ ವಾಪಸ್?
ನೆಕ್ಸ್ಟ್ ಬರ್ತೇವೆ.
Okay sir, thank you, thank you.
Okay, thank you, thank you.
ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಜಪಾಂಡ್ಯ.
ಹಾ, ಹೇಗಿದೆ ಮಂಗಲ್ ಹೈಪರ್ ಮಾರ್ಕೆಟ್?
ಹಾಂ, ತೊಂದರೆ ಇಲ್ಲ, ಒಳ್ಳೆದುಂಟು. ಇವತ್ತೇ ಓಪನ್ ಎಲ್ಲ ಸಕ್ಸಸ್ ಮಾಡ್ತಾರೆ.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಇವತ್ತು?
ನಾನು ವೆಜಿಟೇಬಲ್ಸ್.
ಹಾ, ತುಂಬಾ ಐಟಮ್ ಪರ್ಚೇಸ್ ಮಾಡಿದ್ದೀರಾ.
ಹೌದು, ವೆಜಿಟೇಬಲ್ಸ್.
ಓಕೆ, ರೇಟ್ ಎಲ್ಲ ಹೇಗಿದೆ?
ಹಾಂ, ತೊಂದರೆ ಇಲ್ಲ, ಕಮ್ಮಿ ಉಂಟು.
ಹಾ, ಕಮ್ಮಿ ಉಂಟು.
ಹೌದು, ಹಾಂ, ಖುಷಿಯಾಗಿದೆ.
ಖುಷಿ ಆಯ್ತು ನಿಮಗೆ? Okay, thank you sir, thank you.
ಆಯ್ತು.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಮಾಲಿನಿ ಕಶ್ಯಪ್ ಅಂತ. ನಮ್ಮದಿಲ್ಲಿ ಪಕ್ಕದಲ್ಲೇ ಲಶ್ ಫ್ಯಾಷನ್ ಅಂತ ಇದೆ. ನಮ್ಗೆ ಇಲ್ಲಿ ಮಂಗಳ ಬಂದಿರೋದು ತುಂಬಾನೇ ಖುಷಿ. ಇಲ್ಲರೂ ತುಂಬ ಅಲ್ಲಿವರೆಗೆ ಮಂಜೂರವರಿಗೆ ಹೋಗ್ಬೇಕಿತ್ತಲ್ವಾ, ಇವಾಗ ಇಲ್ಲಿ ಬಂದಿರೋದು ಪುತ್ತೂರಿನ ಜನತೆಗೆಲ್ಲ ತುಂಬ ಹೆಲ್ಪ್ ಆಗ್ಬೋದು. ಆಮೇಲೆ it's very nice, ಎಲ್ಲ ಕೂಡ ಐಟಮ್ ಇದೆ, ಯಾವುದು ಇಲ್ಲ ಅಂತ ಹೇಳಿಲ್ಲ. So thanks to Mangala for coming here. Thank you.
ಮನೆಗೆ ಬೇಕಾಗುವಂತಹ ಪ್ಲಾಸ್ಟಿಕ್ ಐಟಮ್ಗಳು ಕೂಡ ಇರುವಂಥದ್ದು ಇಲ್ಲಿ ಬಕೆಟ್ಗಳಿದೆ, ಹಾಗೆಯೇ ಬೇರೆ ಬೇರೆ ಐಟಮ್ಗಳು ಕೂಡ ಇರುವಂಥವು, ಡಸ್ಟ್ಬಿನ್ ಇವೆಲ್ಲ ಕೂಡ ಇದೆ. ನಾವು ಇಲ್ಲಿ ಗ್ರೋಸರಿ ಐಟಮ್, ತರಕಾರಿಗಳನ್ನ ಪರ್ಚೇಸ್ ಮಾಡ್ತೀವಿ, ಬಟ್ ನಮಗೆ ಪ್ಲಾಸ್ಟಿಕ್ ಐಟಮ್ಗಳು ಕೂಡ ಬೇಕಾಗಿತ್ತು. ಅದನ್ನು ಇಲ್ಲಿಂದ ಪರ್ಚೇಸ್ ಮಾಡೋದಪ್ಪ ಅನ್ನುವಂಥ ಟೆನ್ಷನ್ ಇಲ್ಲ. ಇಲ್ಲಿಗೆ ಬಂದರೆ ಇಲ್ಲಿ ನೀವು ಆರಾಮವಾಗಿ ಗ್ರೋಸರಿ ಐಟಮ್ಗಳು ಹಾಗೆಯೇ ತರಕಾರಿ, ಫ್ರೂಟ್ಸ್ ಎಲ್ಲ ಪರ್ಚೇಸ್ ಮಾಡಿದರೆ ಇಲ್ಲಿ ನಿಮಗೆ ಬೇಕಾಗಿರುವಂತಹ ಪ್ಲಾಸ್ಟಿಕ್ ಐಟಮ್ಗಳು ಕೂಡ ಇದೆ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಸಂಧ್ಯಾ.
ಸಂಧ್ಯಾ ಅವರು.
ಹಾಂ,
ಓಕೆ, ಹೇಗಿದೆ? ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಇವತ್ತು?
ಇವತ್ತು ಇಲ್ಲಿ ಮಂಗಳದಲ್ಲಿ ಕೊಳ್ಳಿ ಕಾಫಿ ಹುಡಿ, ಇಲ್ಲಿ ಒಂದು ಇದು ಸ್ಪೆಷಲ್ ಆಗಿ ಸಿಗುತ್ತೆ, MTR rice ಸೇಮಿಗೆ, ಅದನ್ನು ತಗೊಂಡ್ವಿ.
ಹಾ ಹಾ ಹಾ, ಹೇಗಿದೆ ಮಂಗಲ್ ಸ್ಟೋರ್ನಲ್ಲಿ ಐಟಮ್?
ಹಾಗೆ ಹಾಂ, ಮಂಗಳ ನಾವು ಮೊದಲಿಂದನೂ ತಗೊಳ್ತಾ ಇದ್ವಿ ಮಂಗಳದಲ್ಲಿ. ಎಲ್ಲ ಸಹ ರೀಸನಬಲ್ ರೇಟ್, ಏನೂ ತೊಂದರೆ ಇಲ್ಲ, ಒಳ್ಳೆ ಸರ್ವೀಸು ಸಹ, ಎಲ್ಲ ಐಟಮ್ ಇಲ್ಲಿ ಸಿಗುತ್ತೆ ಒಟ್ಟಿಗೆ. ಹಾಗೆ ಖುಷಿ, ತುಂಬ ಖುಷಿ ಆಯ್ತು.
ಖುಷಿ ಆಯ್ತು. Okay, thank you madam, thank you.
Thank you.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಅಮೃತ.
ಅಮೃತ ಅವರು.
ಅಮೃತ.
ಇಲ್ಲಿ ಹತ್ರನಾ?
ಹೌದೌದು, ಪುತ್ತೂರವರೇ.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
ನೋಡ್ತಾ ಇದ್ದೇನೆ, ಶಾಪ್ ಹೊಸ್ತಲ್ಲ, ಸೊ ಹುಡುಕಿಕೊಂಡು ಸ್ವಲ್ಪ ತಗೊಳ್ಬೇಕಾಗ್ತದೆ ಹಾಗೆ. But it is well planned, well arranged, and ಇಂಥ ಮಾಲಲ್ಲಿ ಇಂಥ ಒಂದು ಸೂಪರ್ ಮಾರ್ಕೆಟ್ ಬೇಕಿತ್ತು. So it was a good decision to start it here. So ನಾವು ಆಚೆ ಮುಕ್ರಂಪಾಡಿ ಇರುವವರಿಗೆ, ಇಲ್ಲದಿದ್ದರೆ ಮಂಗಲ್ ಸ್ಟೋರ್ ಸುಮಾರು ದೂರ ಇತ್ತು ನಮಗೆ ನಗರದಲ್ಲಿ. So this is a good place where it has come up. Good luck to all the planners of this, <laughs> whoever has planned this. Good luck to them on their new venture.
Thank you.
Yeah, thank you. Thanks a lot.
ಮಂಗಲ್ ಹೈಪರ್ ಮಾರ್ಕೆಟ್ಗೆ ಬಂದರೆ ನೀವು ಪರ್ಚೇಸ್ ಮಾಡಿದಂಥ ಐಟಮ್ಗಳಿಗೆ ಬೇಗ ಬೇಗ ಬಿಲ್ಲಿಂಗ್ ಆಗುತ್ತೆ. ಇಲ್ಲಿ ಅನುಭವಿ ಸಿಬ್ಬಂದಿಗಳಿರುವಂಥದ್ದು, ಹಾಗಾಗಿ ನೀವು ತುಂಬ ಹೊತ್ತು ಕಾಯಬೇಕು ಅನ್ನುವಂಥ ಟೆನ್ಷನ್ ಇರೋದಿಲ್ಲ. ನಾವಿಲ್ಲಿ ನೋಡ್ಬೋದು, ತುಂಬ ಜನ ಗ್ರಾಹಕರಿದ್ದರೆ ಕೂಡ ಬೇಗ ಬೇಗ ಬಿಲ್ಲಿಂಗ್ ಮಾಡುವಂಥದ್ದು, ಅವ್ರಿಗೆ ಐಟಮ್ಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅನುಭವಿಗಳು ಇರೋದ್ರಿಂದಾಗಿ ಎಲ್ಲ ಕೆಲಸಗಳು ಕೂಡ ಅಚ್ಚುಕಟ್ಟಾಗಿ ನೀಟಾಗಿ ಬೇಗ ಬೇಗ ಆಗ್ತಾ ಇರುವಂಥದ್ದು ನೀವು ನೋಡ್ಬೋದು. ಇಲ್ಲಿ ತುಂಬ ಜನ ಗ್ರಾಹಕರಿದ್ದಾರೆ. ಅವರೆಲ್ಲರೂ ಕೂಡ ತುಂಬ ಖುಷಿಯಿಂದ ಐಟಮ್ಗಳನ್ನು ಪರ್ಚೇಸ್ ಮಾಡಿ ಬಿಲ್ಲಿಂಗ್ ಮಾಡಿ ಬೇಗ ಬೇಗ ಬಿಲ್ಲಿಂಗ್ ಮಾಡಿ ಕೂಡ ಹೋಗ್ತಾ ಇರುವಂಥದ್ದು. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಲೀಲಾವತಿ.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಇವತ್ತು?
ನಾವು ಇವತ್ತು ಮಾವಿನಹಣ್ಣು, ಕ್ಯಾರೆಟು,
ತರಕಾರಿ, ಫ್ರೂಟ್ಸ್ ಎಲ್ಲ ತಗೊಂಡಿದ್ದೀರಾ?
ಹೌದು.
ಓಕೆ, ಹೇಗಿದೆ ಮಂಗಲ್ ಹೈಪರ್ ಮಾರ್ಕೆಟ್?
ಒಳ್ಳೇದಿದೆ. ನಾವು ಕಾಯಂ ಗಿರಾಕಿ. ಮೊದಲು ಹಳೆ ಇದಕ್ಕೂ ನಾವು ಅಲ್ಲಿಗೆ ಹೋಗ್ತಾ ಇದ್ದಾಗಿತ್ತು. ಇವತ್ತು ಸಹ ಓಪನಿಂಗ್ ಅಂತ ಇಲ್ಲಿ ಬಂದಾಯ್ತು.
ರೇಟ್ ಎಲ್ಲ ಹೇಗಿದೆ?
ರೇಟ್ ಸಹ ಒಳ್ಳೇದಿದೆ, ಕಡಿಮೆ ಇದೆ.
ಕಮ್ಮಿ ಇದೆ,
ಎಲ್ಲಕ್ಕೂ ಹೋಲಿಸ್ರೆ ಇಲ್ಲಿ ಸ್ವಲ್ಪ ಕಡಿಮೆ ಇದೆ.
Okay madam, thank you, thank you.
Mangal ಸ್ಟೋರ್ನ ಬಗ್ಗೆ ನಮಗೆ ತುಂಬ ಅಭಿಮಾನ. ಯಾಕಂತಂದರೆ ನಾನು ಒಂದು 10-15 ವರ್ಷದಿಂದ ಕಸ್ಟಮರ್ ಇಲ್ಲಿದ್ದು, ಮಂಗಲ್ ಸ್ಟೋರು ನಗರದ್ದು. ಈಗ ಮತ್ತೆ ಇದನ್ನು ಎಕ್ಸ್ಟೆನ್ಷನ್ ಮಾಡಿ ಪುತ್ತೂರಿನ ಹೃದಯ ಭಾಗಕ್ಕೆ ಬಂದಿದ್ದಾರೆ. ಇದು ತುಂಬ ಖುಷಿ ಕೊಡತಕ್ಕಂಥ ವಿಚಾರ. ಮತ್ತು ಇವರ ಒಂದು ಒಳ್ಳೆಯ ಸರ್ವಿಸ್ ಚೆನ್ನಾಗಿದೆ. ಆದ್ದರಿಂದ ಕಸ್ಟಮರ್ಸ್ ತುಂಬ ಇವರನ್ನು ಆಕರ್ಷಣೆ ಆ ರೀತಿಯಲ್ಲಿ ಆಕರ್ಷಿತರಾಗ್ತಾರೆ. ಅದರಿಂದ ಇನ್ನು ಮುಂದಕ್ಕೂ ಕೂಡ ಮಂಗಲ್ ಸ್ಟೋರ್ಸ್ ಅದರ ಆಡಳಿತ ವರ್ಗ ಮತ್ತು ಸಿಬ್ಬಂದಿ ವರ್ಗ ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗಿದೆ. Thank you.
ನಮಸ್ತೆ ಸರ್.
ನಮಸ್ತೆ.
ಮಂಗಲ್ ಸೂಪರ್ ಹೈಪರ್ ಮಾರ್ಕೆಟ್ ಓಪನ್ ಆಗಿರುವಂಥದ್ದು ತುಂಬಾ ಜನ ಬೇಡಿಕೆ ಇತ್ತು ಪುತ್ತೂರಿನಲ್ಲಿ, ಅದು ಕೂಡ ನಮ್ಮ GL1 ಮಾಲ್ನಲ್ಲಿ ಬೇಕು ಅಂತ ಇವಾಗ ಓಪನ್ ಆಗಿರುವಂಥದ್ದು, ಏನು ಹೇಳ್ತೀರಾ?
ಮಂಗಲ್ ಸ್ಟೋರು ಪುತ್ತೂರಲ್ಲಿ ಒಂದು ಒಳ್ಳೆಯ ಹೆಸರುವಾಸಿಯನ್ನು ಪಡೆದಂಥ ಒಂದು ಸೂಪರ್ ಮಾರ್ಕೆಟ್ ಅಂತ ಹೇಳ್ಬೋದು. ಅವರ ಸರ್ವೀಸು, ಸೇವೆಗಳು, ರೇಟ್ ಎಲ್ಲ ಜನ ಮೆಚ್ಚುಗೆಯನ್ನು ಪಡೆದಿದೆ. ಅದು ಮೊದಲು ಸ್ವಲ್ಪ ಪೇಟೆಯಿಂದ ಹೊರಗಡೆ ಇತ್ತು. ಈಗ ಎಲ್ಲ ಪೇಟೆಗೆ ಹತ್ತಿರವಾಗಿ ಮಾಲ್ಗೆ ಬಂದಾಗ ಉತ್ತಮ ಒಂದು ಜನರಿಗೊಂದು ಪರ್ಚೇಸಿಗೆ ಒಂದು ಒಳ್ಳೆಯ ಮಿಡ್ಲ್ ಆಫ್ ಸಿಟಿಯಲ್ಲಿ ಮಾಡಿರೋದು ತುಂಬ ಜನರಿಗೆ ಅದೊಂದು ಅನುಕೂಲ ಅಂತ ನನ್ನ ಅನಿಸಿಕೆ. ಹಾಗೆ ಈ ಸಂಸ್ಥೆ ಒಳ್ಳೆಯ ಜನರಿಗೆ ಸೇವೆಯನ್ನು ಕೊಡುವಲ್ಲಿ ಪುತ್ತೂರಲ್ಲಿ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತೇನೆ.
ಮಂಗಲ್ ಹೈಪರ್ ಮಾರ್ಕೆಟ್ನಲ್ಲಿ ಸ್ಪೆಷಲ್ ಆಗಿ ಡ್ರಿಂಕಿ ಕಾರ್ನರ್ ಇದೆ. ಇಲ್ಲಿ ಟೀ ಕಾಫಿ ಪ್ರಿಯರಿಗೆ ವೆರೈಟೀಸ್ ಆಫ್ ಕಾಫಿ ಹಾಗೂ ಟೀ ಸಿಗುತ್ತೆ. ಎಸ್, ಇಲ್ಲಿ ಇದ್ದಾರೆ ಸೂಪರ್ ಆಗಿರುವಂಥ ಹುಡುಗಿಯರಿದ್ದಾರೆ ಇಬ್ರು, ಬನ್ನಿ ಮಾತಾಡ್ಸೋಣ. ನಮಸ್ತೆ, ನಿಮ್ಮ ಹೆಸರು?
ಶ್ರೇಯಾ. ರಕ್ಷಿತಾ.
ಓಕೆ, ಈ ಒಂದು ಕಾರ್ನರ್ ಬಗ್ಗೆ ಹೇಳೋದಾದ್ರೆ?
ಇದರ ಬ್ರಾಂಚ್ ಒಂದು ಮ್ಯಾಂಗ್ಳೂರಲ್ಲಿದೆ, ಮತ್ತು ಇಲ್ಲೊಂದು ಈಗ ಸ್ಟಾರ್ಟ್ ಮಾಡಿದ್ದಾರೆ ಇವತ್ತು. ಹಾಗೆ ಇವತ್ತಿಂದ ಶುರು, ಪರವಾಗಿಲ್ಲ, ತುಂಬ ಒಳ್ಳೆ ಸೇಲ್ ಆಗ್ತಿದೆ.
ಏನೆಲ್ಲ ಇದೆ?
ಇಲ್ಲಿ ಸೋಡಾ ಮತ್ತು milk shake, lassi, tea, coffee ಇದೆಲ್ಲ ಸಿಗುತ್ತೆ.
ಮಂಗಳ ಹೈಪರ್ ಮಾರ್ಕೆಟ್ಗೆ ನೀವು ಬಂದರೆ ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ವಿಚಾರ ಇದೆ. ಅದು ಏನು ಅಂತ ಹೇಳಿದರೆ, ನೀವಿಲ್ಲಿ ನೋಡ್ಬೋದು ಲಕ್ಕಿ ಬಾಕ್ಸ್. ಎಸ್, ಈ ಬಾಕ್ಸ್ಗೆ ನೀವು ಇಲ್ಲಿ ಐಟಮ್ಗಳನ್ನು ಪರ್ಚೇಸ್ ಮಾಡಿದ ಮೇಲೆ ನಿಮಗೊಂದು ವೋಚರನ್ನು ಕೊಡ್ತಾರೆ. ಈ ವೋಚರ್ನಲ್ಲಿ ನಿಮ್ಮ ಎಲ್ಲ ರೀತಿಯಾದಂಥ ಡೀಟೇಲ್ಗಳನ್ನು ಫಿಲ್ ಮಾಡಿ ಈ ಬಾಕ್ಸ್ಗೆ ಹಾಕಿ, ಆಮೇಲೆ ಇದೇ ತಿಂಗಳ 10 ತಾರೀಕಿಗೆ ಲಕ್ಕಿ ಡ್ರಾ ನಡೆಯುತ್ತೆ. ಅದರಲ್ಲಿ ನಿಮ್ಮ ಹೆಸರು ಬಂದರೆ ನಿಮಗೆ ಪ್ರಥಮ ವಿನ್ನರ್ಗೆ 2000ವನ್ನ ಗೆಲ್ಲುವಂತಹ ಅವಕಾಶ ಇದೆ. ಹಾಗೆಯೇ 3 ಜನರಿಗೆ 1000ವನ್ನ ಗೆಲ್ಲುವಂಥ ಅವಕಾಶ ಇದೆ. ಇನ್ನು 10 ಜನರಿಗೆ 500 ರೂಪಾಯಿಗಳನ್ನು ಗೆಲ್ಲುವಂಥ ಅವಕಾಶ ಇದೆ. ಹಾಗಾಗಿ ನೀವು ಇಲ್ಲಿ ಶಾಪಿಂಗ್ ಮಾಡಿ ವೋಚರನ್ನು ಈ ಬಾಕ್ಸ್ನಲ್ಲಿ ಹಾಕಿ ಲಕ್ಕಿ ವಿನ್ನರ್ಗಳು ಆಗ್ಬೋದಾಗಿದೆ. ಸ್ಪರ್ಧಾತ್ಮಕ ಬೆಲೆಗೆ ಗುಣಮಟ್ಟದ ವಸ್ತುಗಳು ಬೇಕು, ತಾಜಾವಾಗಿರುವಂತಹ ತರಕಾರಿಗಳು ಬೇಕು, ಫ್ರೂಟ್ಸ್ಗಳು ಬೇಕು ಅಂತ ಹೇಳಿದ್ರೆ ಬೇರೆಲ್ಲೂ ಹೋಗದೆ ನೀವು ನೇರವಾಗಿ ಪುತ್ತೂರಿನ GL1 ಮಾಲ್ನಲ್ಲಿರುವಂತಹ ಮಂಗಲ ಹೈಪರ್ ಮಾರ್ಕೆಟ್ಗೆ ಬನ್ನಿ. ಎಸ್, ಇಲ್ಲಿ ನಿಮಗೆ ಬೇಕಾಗಿರುವಂಥ ಎಲ್ಲ ಐಟಮ್ಗಳು ಇರುವಂಥದ್ದು. ಬೇರೆ ಸೂಪರ್ ಮಾರ್ಕೆಟ್ಗಳಿಗೆ ನಾವು ಹೋಲಿಸಿದ್ರೆ ಇಲ್ಲಿ ತುಂಬಾ ಬೆಸ್ಟ್ ಆಗಿರುವಂತಹ ತುಂಬಾ ಐಟಮ್ಗಳು ಅತ್ಯಂತ ಕಡಿಮೆ ಬೆಲೆಗೆ ಇರುವಂಥದ್ದು. ಹಾಗೆಯೇ ಈಗ ಓಪನ್ ಆಗಿರೋದ್ರಿಂದಾಗಿ ಸ್ಪೆಷಲ್ ಆಗಿರುವಂಥ ಆಫರ್ಗಳನ್ನು ಕೂಡ ಹಾಕಿರುವಂಥದ್ದು. ಇವೆಲ್ಲದರ ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಾಟೀಲ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.